Audio Jungle.
ನಮ್ಮೆಲ್ಲ ಪ್ರಿಯ ವೀಕ್ಷಕರಿಗೆ Mandira Darshana ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ತ್ರಿರಂಗ ಎಂದು ಕರೆಯಲ್ಪಡುವ ಶ್ರೀ ರಂಗನಾಥ ದೇವಾಲಯದ ಸ್ಥಳ ಪುರಾಣ, ಇತಿಹಾಸ ಮತ್ತು ಅಲ್ಲಿನ ರೋಚಕ ಕಥೆಗಳನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ. ಬನ್ನಿ, ಈ ಸುಂದರ ದೇವಾಲಯದ ವಿಚಾರಗಳನ್ನು ತಿಳಿದುಕೊಂಡು ಬರೋಣ. ಈ ದೇವಾಲಯವನ್ನು ತೃತೀಯ ರಂಗ ಅಥವಾ ತ್ರಿರಂಗ ಮತ್ತು ಅಂತ್ಯರಂಗ ಅಂತಲೂ ಸಹ ಕರೆಯಲಾಗುತ್ತದೆ. ಕಾರಣವೇನೆಂದರೆ ಕಾವೇರಿ ನದಿಯ ಮಧ್ಯದಲ್ಲಿರುವ ದ್ವೀಪಗಳಾದ ಶ್ರೀರಂಗಪಟ್ಟಣವನ್ನು ಆದಿರಂಗ ಎಂದು, ಶಿವನ ಸಮುದ್ರದಲ್ಲಿರುವ ದೇವಾಲಯವನ್ನು ಮಧ್ಯರಂಗ ಎಂದು, ತಿರುಚಿಯ ಹತ್ತಿರದ ಶ್ರೀರಂಗಂನಲ್ಲಿರುವ ಈ ದೇವಾಲಯವನ್ನು ಅಂತ್ಯರಂಗ ಎಂದು ಕರೆಯಲಾಗುತ್ತದೆ. ಇಲ್ಲಿ ನೆಲೆಸಿರುವ ಶ್ರೀರಂಗನಾಥನು ಮಹಾವಿಷ್ಣುವಾಗಿ ಹಿಂದೂಗಳ ಆರಾಧ್ಯ ದೈವವಾಗಿ ನೆಲೆಸಿದ್ದಾನೆ. ಈ ದೇವಾಲಯವು ತಮಿಳುನಾಡಿನ ತಿರುಚನಾಪಳ್ಳಿ ಜಿಲ್ಲೆಯಲ್ಲಿ ಶ್ರೀರಂಗಂ ದ್ವೀಪದಲ್ಲಿದೆ. ಆರರಿಂದ ಒಂಬತ್ತನೇ ಶತಮಾನಗಳಲ್ಲಿ ಆಳ್ವರೆಂಬ ದಿವ್ಯ ಸನ್ಯಾಸಿಗಳು ತಮಿಳು ಸಾಹಿತ್ಯದಲ್ಲಿ ನೂರ ಎಂಟು ದೇಶಗಳಲ್ಲಿ ಈ ಶ್ರೀರಂಗನನ್ನು ಎಲ್ಲ ವಿಷ್ಣುವಿನ ದೇವಾಲಯಗಳಂತೆ ಸಮರ್ಪಣಾ ಭಾವದಿಂದ ವರ್ಣಿಸಿದ್ದಾರೆ. ಈ ದೇವಾಲಯದ ಪುರಾಣದ ಕಥೆಗಳು ಚರಿತ್ರೆಯಲ್ಲಿ ಹೆಸರು ಪಡೆದು ಇಂದಿಗೂ ಕಂಗೊಳಿಸುತ್ತಿವೆ. ಈ ದೇವಾಲಯವು ಅನೇಕ ಬಾರಿ ವಿದೇಶಿಯರ ದಾಳಿಗೆ ತುತ್ತಾಗಿ ತೊಂದರೆಗಳನ್ನು ಅನುಭವಿಸಿ ಸಾಕಷ್ಟು ಹಾನಿಗೆ ಒಳಗಾಗಿತ್ತು. ಈ ದೇವಾಲಯದ ಪ್ರಧಾನ ಪ್ರವೇಶದ್ವಾರದ ರಾಜಗೋಪುರವು ಸುಮಾರು ಐದು ಸಾವಿರದ ಏಳುನೂರ ಇಪ್ಪತ್ತು ಚದರ ಅಡಿಗಳಿಂದ ನಿರ್ಮಿಸಲ್ಪಟ್ಟಿದೆ. ಇದು ಇನ್ನೂರ ಮೂವತ್ತೊಂಬತ್ತು ಪಾಯಿಂಟ್ ಐದು ಅಡಿ ಎತ್ತರ, ಹನ್ನೊಂದು ಅಂತಸ್ತುಗಳಿಂದ ಕೂಡಿದೆ. ಧನುರ್ಮಾಸ ಸಮಯದಲ್ಲಿ ಇಲ್ಲಿ ಇಪ್ಪತ್ತೊಂದು ದಿನಗಳ ಕಾಲ ಉತ್ಸವವನ್ನು ಏರ್ಪಡಿಸಲಾಗುತ್ತದೆ. ಆ ಸಂದರ್ಭದಲ್ಲಿ ಹತ್ತು ಲಕ್ಷಕ್ಕೂ ಅಧಿಕ ಸಂಖ್ಯೆಯಲ್ಲಿ ಜನ ಸೇರುತ್ತಾರೆ. ಜಗತ್ತಿನ ಹಿಂದೂ ದೇವಾಲಯಗಳಲ್ಲಿ ಅತಿ ಹೆಚ್ಚು ಉತ್ಸವಗಳನ್ನು ಮಾಡುವ ದೇವಾಲಯ ಇದಾಗಿದೆ. ಅಲ್ಲದೆ ಈ ದೇವಾಲಯವು ಸುಮಾರು ನೂರ ಐವತ್ತಾರು ಎಕರೆ ಪ್ರದೇಶಗಳಿಂದ ಒಳಗೊಂಡಿದೆ. ಅತ್ಯಂತ ಹೆಚ್ಚು ಹಿಂದೂ ದೇವತೆಗಳ ದೇವಾಲಯಗಳನ್ನು ಹೊಂದಿರುವ ಸಂಕೀರ್ಣ ಇದಾಗಿದೆ. ಬನ್ನಿ, ಈ ದೇವಾಲಯದ ಸ್ಥಳ ಪುರಾಣದ ಕಥೆಯನ್ನು ನೋಡಿಕೊಂಡು ಬರೋಣ. ಈ ರಂಗನಾಥ ವಿಗ್ರಹವನ್ನು ಶ್ರೀರಾಮನ ವಂಶದವರು ಪೂಜಿಸಿಕೊಂಡು ಬರುತ್ತಿದ್ದರಂತೆ. ರಾಮ ರಾವಣರ ಯುದ್ಧ ಮುಗಿದ ನಂತರ ಶ್ರೀರಾಮನು ಸೀತಾ ಸಮೇತನಾಗಿ ಅಯೋಧ್ಯೆಗೆ ರಾವಣನ ಪುಷ್ಪಕ ವಿಮಾನದಲ್ಲಿ ಬಂದಿರುತ್ತಾರೆ. ಆ ಸಮಯದಲ್ಲಿ ವಿಭೀಷಣನ ಸಹಾಯದಿಂದ ಸಂತೋಷಗೊಂಡ ಶ್ರೀರಾಮರು ವಿಭೀಷಣನಿಗೆ ತಮ್ಮ ನೆನಪಿನಾರ್ಥವಾಗಿ ಶ್ರೀ ರಂಗನಾಥನ ವಿಗ್ರಹವನ್ನು ಕಾಣಿಕೆಯಾಗಿ ನೀಡಿರುತ್ತಾರೆ. ವಿಭೀಷಣನು ವಿಗ್ರಹವನ್ನು ಶ್ರೀಲಂಕಾಗೆ ಕೊಂಡು ಹೋಗುತ್ತಿರುವಾಗ ಮಾರ್ಗ ಮಧ್ಯೆ ಸಂಜೆಯಾಗುತ್ತದೆ. ತಾನು ಸಂಧ್ಯಾವಂದನೆಗೆಂದು ಶ್ರೀರಂಗಂನ ಕಾವೇರಿ ತೀರದಲ್ಲಿ ಈ ಮೂರ್ತಿಯನ್ನಿಟ್ಟು ನದಿಯಲ್ಲಿ ಸಂಧ್ಯಾವಂದನೆ ಮಾಡಲು ಹೊರಡುತ್ತಾನೆ. ಇದನ್ನು ತಿಳಿದ ಆ ಪ್ರದೇಶದ ರಾಜನಾಗಿದ್ದ ಧರ್ಮವರ್ಮನು ಆ ಮೂರ್ತಿಯ ಬಳಿ ಬಂದು ಶ್ರೀ ರಂಗನಾಥನನ್ನು ಇಲ್ಲೇ ನೆಲೆಸುವಂತೆ ಕೇಳಿಕೊಳ್ಳುತ್ತಾನೆ. ಆಗ ಶ್ರೀ ವಿಷ್ಣುವು ತನ್ನ ಪರಮಭಕ್ತನ ಕೋರಿಕೆಯಂತೆ ಅಲ್ಲಿಯೇ ನೆಲೆಸುತ್ತಾನೆ. ಆನಂತರ ಸಂಧ್ಯಾವಂದನೆ ಮುಗಿಸಿ ಬಂದ ವಿಭೀಷಣನು ಮೂರ್ತಿಯನ್ನು ತೆಗೆಯಲು ಬಹಳ ಪ್ರಯತ್ನ ಪಡುತ್ತಾನೆ. ಆದರೆ ಎಷ್ಟೇ ಪ್ರಯತ್ನ ಪಟ್ಟರೂ ಮೂರ್ತಿ ಮೇಲೆ ಬರುವುದಿಲ್ಲ. ಆಗ ವಿಭೀಷಣನು ಚಿಂತಾಕ್ರಾಂತನಾಗಿ ಅಲ್ಲೇ ಕೂರುತ್ತಾನೆ. ಆ ತಕ್ಷಣವೇ ಶ್ರೀ ವಿಷ್ಣುವು ಪ್ರತ್ಯಕ್ಷನಾಗಿ, ನಾನು ನನ್ನ ಭಕ್ತನ ಕೋರಿಕೆಯಂತೆ ಇಲ್ಲಿ ನೆಲೆಸುತ್ತೇನೆ, ನೀನು ಪ್ರತಿದಿನ ಬಂದು ನನ್ನನ್ನು ಪೂಜಿಸಿ ಹೋಗು ಎಂದು ಹೇಳುತ್ತಾನೆ. ಅದರಂತೆ ಈಗಲೂ ಸಹ ವಿಭೀಷಣನು ರಾತ್ರಿಯ ವೇಳೆ ಈ ದೇವಾಲಯಕ್ಕೆ ಬಂದು ಅಚ್ಚಮೂರ್ತಿಯನ್ನು ಪೂಜಿಸಿ ಹೋಗುತ್ತಾನೆ ಎನ್ನುವ ನಂಬಿಕೆಯನ್ನು ಒಳಗೊಂಡಿದೆ ಈ ದೇವಾಲಯ. ಇದಿಷ್ಟು ಸ್ಥಳ ಪುರಾಣದ ಮಾಹಿತಿಯಾದರೆ ಇನ್ನು ಇತಿಹಾಸದ ಕಥೆಗಳು ಸಹ ರೋಚಕ ಕಥೆಗಳನ್ನು ಒಳಗೊಂಡಿದೆ. ಪ್ರಾಚೀನ ದೇವಾಲಯಗಳ ಸಂಶೋಧನೆ ಪ್ರಕಾರ ಸುಮಾರು ಹತ್ತನೇ ಶತಮಾನದಲ್ಲಿ ಚೋಳ, ಪಾಂಡ್ಯ, ಹೊಯ್ಸಳ ಮತ್ತು ವಿಜಯನಗರದ ಅರಸರ ಕಾಲದಲ್ಲಿ ಈ ದೇವಾಲಯವು ಅಭಿವೃದ್ಧಿಗೆ ಬಂದಿತೆಂದು ತಿಳಿಸಲಾಗುತ್ತದೆ. ಆದರೆ ಆರನೇ ಶತಮಾನದಲ್ಲೇ ಶ್ರೀ ಆಳ್ವರುಗಳು ಶ್ರೀ ರಂಗನನ್ನು ತಮ್ಮ ಭಕ್ತಿ ಭಾವಗಳಿಂದ ಹಾಡಿ ಹೊಗಳಿದ ಉಲ್ಲೇಖವಿದೆ. ಆನಂತರ ಬಂದ ಶ್ರೀ ರಾಮಾನುಜಾಚಾರ್ಯರು ಹತ್ತನೇ ಶತಮಾನದಲ್ಲೇ ಇಲ್ಲಿ ನೆಲೆಸಿ ಆರಾಧನೆಯ ಪದ್ಧತಿಗಳನ್ನು ಮಾರ್ಪಾಡಿಸಿದ ದಾಖಲೆಗಳು ಸಹ ಇಲ್ಲಿ ಕಾಣಸಿಗುತ್ತವೆ. ಈ ದೇವಾಲಯವು ಒಂಬತ್ತರಿಂದ ಹದಿನಾರನೇ ಶತಮಾನದ ಮಧ್ಯಕಾಲದೆಂದು ಉಲ್ಲೇಖಿಸಲ್ಪಟ್ಟಿದೆ. ಆದರೆ ಕೆಲವು ಗ್ರಂಥಗಳ ಪ್ರಕಾರ ದಟ್ಟವಾದ ಕಾಡಿನ ಮಧ್ಯದಲ್ಲಿ ಒಂದು ಹಳೆಯ ದೇವಾಲಯದಲ್ಲಿ ಈ ವಿಗ್ರಹವಿತ್ತು. ಒಂದು ಸಲ ಚೋಳರಾಜನು ಆಕಸ್ಮಿಕವಾಗಿ ಆ ದೇವಾಲಯದಲ್ಲಿರುವ ವಿಗ್ರಹವನ್ನು ಗಮನಿಸಿ ಅದಕ್ಕೆ ಸರಿಯಾದ ರೀತಿಯಲ್ಲಿ ಅದ್ಭುತವಾದ ದೇವಾಲಯವನ್ನು ನಿರ್ಮಿಸಿದನು ಎನ್ನುವುದನ್ನು ಸಹ ನಾವು ಇತಿಹಾಸದ ಪುಟಗಳಲ್ಲಿ ಕಾಣಬಹುದಾಗಿದೆ. ಸಾವಿರದ ಮುನ್ನೂರ ಹತ್ತು ಸಾವಿರದ ಮುನ್ನೂರ ಹನ್ನೊಂದನೇ ಇಸ್ವಿಯಲ್ಲಿ ಮುಸ್ಲಿಂ ದಂಡಯಾತ್ರಕಾರನಾದ ಮಲ್ಲಿಕಾಪುರ್ ಈ ದೇವಾಲಯದ ಮೇಲೆ ದಾಳಿ ಮಾಡಿ ಪಂಚಲೋಹದ ವಿಗ್ರಹವನ್ನು ತೆಗೆದುಕೊಂಡು ಹೋದನಂತೆ. ಆನಂತರ ಶ್ರೀರಂಗನ ಭಕ್ತರು ದೆಹಲಿಗೆ ತೆರಳಿ ಮುಸ್ಲಿಂ ದೊರೆಗಳಲ್ಲಿ ಪ್ರಾರ್ಥಿಸಿ ಮತ್ತೆ ವಿಗ್ರಹವನ್ನು ಪಡೆದು ಬಂದು ಇಲ್ಲಿ ಪ್ರತಿಷ್ಠಾಪಿಸಿದರಂತೆ. ಆದರೆ ಆ ಸಮಯದಲ್ಲಿ ಒಂದು ಘಟನೆ ನಡೆಯಿತಂತೆ. ಮಲ್ಲಿಕಾಪುರ್ನ ಮಗಳಾದ ಸುರಂತಣಿಗೆ ಆ ವಿಗ್ರಹದ ಮೇಲೆ ಅತಿ ಪ್ರೀತಿಯುಂಟಾಗಿ ಇವರನ್ನು ಹಿಂಬಾಲಿಸಿ ಶ್ರೀರಂಗಕ್ಕೆ ಬಂದಳಂತೆ. ನಂತರ ಅವಳು ತನ್ನನ್ನು ತಾನೇ ಗರ್ಭಗುಡಿಯಲ್ಲಿ ತೆರಳಿ ದೇವರಿಗೆ ತನ್ನನ್ನು ಅರ್ಪಿಸಿಕೊಂಡಳಂತೆ. ತಕ್ಷಣವೇ ಆ ದೇವರಲ್ಲಿ ಐಕ್ಯವಾಗಿ ಸ್ವರ್ಗವನ್ನು ಸೇರಿಕೊಂಡಳಂತೆ.
ಆದ್ದರಿಂದ ಈ ಸುರಂತಣಿಯ ಚಿತ್ರವನ್ನು ನಾವು ಈ ದೇವಾಲಯದಲ್ಲಿ ಈಗಲೂ ಸಹ ಕಾಣಬಹುದಾಗಿದೆ. ಈಗ ಅವಳನ್ನು ತಮಿಳಿನಲ್ಲಿ ತುಲುಕನಾಚಿಯರ್ ಎಂದು ಕರೆಯುತ್ತಾರೆ. ಇದು ದೇವಾಲಯದ ಸಂಕೀರ್ಣದಲ್ಲಿರುವ ಅರ್ಜುನ ಮಂಟಪದ ಪಕ್ಕದಲ್ಲಿ ಗರ್ಭಗೃಹಕ್ಕೆ ಹೊಂದಿಕೊಂಡಿದೆ. ಇವರಿಗೆ ನೈವೇದ್ಯವಾಗಿ ಗೋಧಿ ಚಪಾತಿಗಳನ್ನು ಮಾಡುತ್ತಾರೆ. ಪ್ರತಿ ವರ್ಷವೂ ರಂಗನಾಥರ ಜೊತೆ ಸುರಂತಣಿಯ ವಿವಾಹ ಅಂದರೆ ಕಲ್ಯಾಣ ಮಹೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಮಾಡಲಾಗುತ್ತದೆ. ಆನಂತರ ಈ ವಿಷಯ ತಿಳಿದ ಮಲ್ಲಿಕಾಪುರ್ ಮತ್ತೆ ಸಾವಿರದ ಮುನ್ನೂರ ಇಪ್ಪತ್ತ್ಮೂರರಲ್ಲಿ ಶ್ರೀರಂಗದ ಮೇಲೆ ಮತ್ತೆ ದಂಡಯಾತ್ರೆ ಕೈಗೊಳ್ಳುತ್ತಾನೆ. ಈ ದೇವಾಲಯವನ್ನು ನಾಶ ಮಾಡಲು ತನ್ನ ಸೈನ್ಯವನ್ನು ಕಳುಹಿಸುತ್ತಾನೆ. ಇದಕ್ಕೂ ಮೊದಲೇ ವೈಷ್ಣವ ಆಚಾರ್ಯರ ಸಮ್ಮುಖದಲ್ಲೇ ಶ್ರೀರಂಗನಲ್ಲಿದ್ದ ಎಲ್ಲ ವೈಷ್ಣವರನ್ನು ಒಟ್ಟುಗೂಡಿಸಿ ಅವರ ದಾಳಿಯನ್ನು ತಡೆಯಲು ಪ್ರಯತ್ನಿಸುತ್ತಾರೆ. ಈ ಯುದ್ಧದಲ್ಲಿ ಸುಮಾರು ಹದಿಮೂರು ಸಾವಿರ ವೈಷ್ಣವರು ತಮ್ಮ ಜೀವವನ್ನು ಕಳೆದುಕೊಳ್ಳುತ್ತಾರೆ. ಕೊನೆಗೆ ದೇವದಾಸಿಯರ ನೃತ್ಯದಿಂದ ಅವರನ್ನು ಮರಳುಗೊಳಿಸಿ ಆ ಸೈನ್ಯದ ಮುಖ್ಯಸ್ಥನನ್ನು ಮರಳು ಮಾಡಿ ಈ ದೇವಾಲಯವನ್ನು ರಕ್ಷಿಸುತ್ತಾರೆ. ಆದರೆ ಅವರು ಅಲ್ಲಿರುವ ವಿಗ್ರಹವನ್ನು ತೆಗೆದುಕೊಂಡು ಹೋಗುತ್ತಾರೆ. ಆನಂತರ ಆರು ದಶಕಗಳ ಬಳಿಕ ಸ್ವಾಮಿ ವೇದಾಂತ ದೇಶಮುಖರು ಈ ವಿಗ್ರಹವನ್ನು ಮರಳಿ ದೆಹಲಿಯಿಂದ ಇಲ್ಲಿಗೆ ತಂದು ಮರುಸ್ಥಾಪಿಸುತ್ತಾರೆ. ಈ ಸಮಯದಲ್ಲೂ ಒಂದು ಅಚ್ಚರಿ ಕಥೆಯನ್ನು ಒಳಗೊಂಡಿದೆ. ಅದೇನೆಂದರೆ, ವೇದಾಂತ ದೇಶಮುಖರು ಚಕ್ರವರ್ತಿಯ ಬಳಿ ಹೋಗಿ ಆ ಪ್ರತಿಮೆಯನ್ನು ನೀಡುವಂತೆ ಕೇಳಿಕೊಂಡರು. ಅವರ ಮಾತಿಗೆ ಸಮ್ಮತಿಸಿದ ಅವನು ತನ್ನ ಸೇವಕನನ್ನು ಕರೆದು ಉಗ್ರಾಣದಿಂದ ಮೂರ್ತಿಯನ್ನು ತರುವಂತೆ ಆಜ್ಞಾಪಿಸಿದನು. ಆದರೆ ಅಲ್ಲಿ ಅನೇಕ ಪ್ರತಿಮೆಗಳು ಇರುವುದರಿಂದ ಅದು ಯಾವುದು ಎಂದು ತಿಳಿಯಲಿಲ್ಲ ಎಂದು ಆ ಸೇವಕ ಬಂದು ಹೇಳುತ್ತಾನೆ. ಆಗ ಆ ರಾಜನು ದೇಶಮುಖರಿಗೆ, ನೀವೇ ಹುಡುಕಿ ಅಥವಾ ನಿಮ್ಮ ದೇವರನ್ನು ಇಲ್ಲಿಂದಲೇ ಕರೆಯಿರಿ, ಆ ದೇವರೇ ನಿಮ್ಮಲ್ಲಿಗೆ ಬರುತ್ತಾನೇನೋ ನೋಡೋಣ ಎಂದರಂತೆ. ಆಗ ದೇಶಮುಖರು ಕಣ್ಣ ವಾ ಎಂದು ಕೂಗಿದರಂತೆ. ಆಶ್ಚರ್ಯವೆಂಬಂತೆ ಆ ವಿಗ್ರಹವು ಸ್ವಲ್ಪ ಸಮಯದಲ್ಲೇ ಮೆಲ್ಲಗೆ ತೆವಳುತ್ತಾ ಬಂದು ದೇಶಮುಖರ ತೊಡೆಯ ಮೇಲೆ ಕುಳಿತಿತಂತೆ. ಅದನ್ನು ಕಂಡ ರಾಜನಿಗೆ ಮಹದಾಶ್ಚರ್ಯವಾಗಿ ವಿಗ್ರಹವನ್ನು ಕೊಟ್ಟು ಕಳುಹಿಸಿದನಂತೆ ಎಂದು ಕೆಲವು ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ಇದಿಷ್ಟು ದೇವಾಲಯದ ಇತಿಹಾಸಗಳಲ್ಲಿ ತಿಳಿಸಲಾದ ರೋಚಕ ಕಥೆಗಳಾಗಿವೆ. ಈ ದೇವಾಲಯವು ಏಳು ಸುತ್ತುಗಳನ್ನು ಹೊಂದಿದೆ. ಇದರ ಒಟ್ಟು ಉದ್ದ ಮೂವತ್ತೆರಡು ಸಾವಿರದ ಐನೂರ ತೊಂಬತ್ತೆರಡು ಅಡಿಗಳು, ಸುಮಾರು ಆರು ಮೈಲಿಗಳಷ್ಟು ದೂರ. ಈ ದೇವಾಲಯದ ಸಂಕೀರ್ಣದಲ್ಲಿ ಇಪ್ಪತ್ತೊಂದು ಗೋಪುರಗಳಿವೆ, ಮೂವತ್ತೊಂಬತ್ತು ಮಂಟಪಗಳಿವೆ, ಐವತ್ತು ಗರ್ಭಗುಡಿಗಳನ್ನು ಸಹ ಹೊಂದಿದೆ. ಇದರಲ್ಲಿ ಐರಾಮಕಾಲ ಮಂಟಪದಲ್ಲಿ ಸಾವಿರ ಕಂಬಗಳು ಇರುವುದನ್ನು ನಾವು ಕಾಣಬಹುದು ಮತ್ತು ಅನೇಕ ಸಣ್ಣ ಸಣ್ಣ ನೀರಿನ ತೀರ್ಥಗಳನ್ನು ಸಹ ಕಾಣಬಹುದು. ಒಳಗೆ ಬಂಗಾರದಿಂದ ಮಾಡಿದ ವಿಮಾನ ಗೋಪುರವಿದೆ. ಇದನ್ನು ಶ್ರೀರಂಗಂ ವಿಮಾನಂ ಎಂದು ಕರೆಯಲಾಗುತ್ತದೆ.
ಈ ದೇವಾಲಯದಲ್ಲಿ ಶ್ರೀ ರಂಗನಾಥನು ಆದಿಶೇಷನ ಮೇಲೆ ಮಲಗಿದ್ದಾನೆ. ಶ್ರೀ ಶೇಷನಿಗೆ ಐದು ತಲೆಗಳಿವೆ. ಭಗವಂತ ಒಂದು ಕೊಳವೆಯಾಕಾರದ ದಿಂಬಿನ ಮೇಲೆ ಮಲಗಿದ್ದಾನೆ. ಬಲಹಸ್ತದ ಮೇಲೆ ತನ್ನ ತಲೆಯನ್ನಿಟ್ಟಿದ್ದಾನೆ. ಪಾದದ ಬಳಿ ಶ್ರೀದೇವಿ ಭೂದೇವಿಯರು ಸಹ ಇಲ್ಲ. ಮಹಾವಿಷ್ಣುವಿನ ಹೊಕ್ಕಳಿನ ತಾವರೆಯ ಮೇಲೆ ಬ್ರಹ್ಮನೂ ಸಹ ಕುಳಿತಿಲ್ಲ. ರಂಗನಾಯಕಿ ಈ ದೇವಾಲಯದ ಎರಡನೇ ಪ್ರಧಾನ ದೇವತೆಯಾಗಿದೆ. ರಂಗನಾಯಕಿಯನ್ನು ಪಡಿತಾಂಡ ಪತ್ನಿ ಎಂದು ಕರೆಯುತ್ತಾರೆ. ಅಂದರೆ ಇವರು ಧರ್ಮವನ್ನು ಮೀರಿ ಹೊರಗೆ ಹೋಗುವುದಿಲ್ಲ ಎಂದು. ಈಗಲೂ ಸಹ ಉತ್ಸವಗಳಲ್ಲಿ ಇವರು ತನ್ನ ಗರ್ಭಗುಡಿಯಿಂದ ಹೊರಗೆ ಬರುವುದಿಲ್ಲ. ಶ್ರೀ ರಂಗನಾಥರೇ ರಂಗನಾಯಕಿಯನ್ನು ನೋಡಲು ಹೋಗುತ್ತಾರೆ. ಈ ಸಂಕೀರ್ಣದಲ್ಲಿ ಹನ್ನೆರಡು ವಿಷ್ಣುವಿನ ದೇವಾಲಯಗಳಿವೆ. ಅದರಲ್ಲಿ ಚಕ್ರಾರ್ಥಜಾವಾರ್, ನರಸಿಂಹ, ಶ್ರೀರಾಮ, ಹಯಗ್ರೀವ ಮತ್ತು ಗೋಪಾಲಕೃಷ್ಣರು ಪ್ರಮುಖವಾದವು. ಮುಖಮಂಟಪವು ಆರು ಸಾಲು ಎಂಟು ಕಂಬಗಳನ್ನು ಒಳಗೊಂಡಿದೆ. ಇದನ್ನು ಚೋಳರಾಜರು ಮತ್ತು ಮಹಾಮಂಟಪವನ್ನು ವಿಜಯನಗರದ ಅರಸರು ನಿರ್ಮಿಸಿದರು ಎನ್ನುವುದನ್ನು ನಾವು ಇತಿಹಾಸಗಳಲ್ಲಿ ಕಾಣಬಹುದಾಗಿದೆ. ಈ ದೇವಾಲಯದ ವಿಶೇಷವೇನೆಂದರೆ ಇಲ್ಲಿ ನಡೆಯುವಂತಹ ಉತ್ಸವಗಳು. ವರ್ಷದ ಇನ್ನೂರ ಐವತ್ತು ದಿನಗಳಲ್ಲಿಯೂ ಸಹ ಯಾವುದಾದರೂ ಉತ್ಸವಗಳು ನಡೆಯುತ್ತಲೇ ಇರುತ್ತವೆ. ಇದು ಜಗತ್ತಿನಲ್ಲಿಯೇ ಅತಿ ದೊಡ್ಡ ಸಂಕೀರ್ಣ ಹೊಂದಿರುವ ದೇವಾಲಯ ಎಂದೆನಿಸಿದೆ. ಪ್ರತಿ ತಿಂಗಳ ಶುಕ್ಲಪಕ್ಷ ಮತ್ತು ಕೃಷ್ಣ ಪಕ್ಷದ ಏಕಾದಶಿಗಳು ವೈಷ್ಣವ ಏಕಾದಶಿಯಾಗಿ, ಪುಷ್ಯಮಾಸ ಶುಕ್ಲ ಏಕಾದಶಿಯು ವೈಕುಂಠ ಏಕಾದಶಿಯಾಗಿ ಆಚರಿಸುತ್ತಾರೆ. ಆ ಸಮಯದಲ್ಲಿ ಲಕ್ಷಾಂತರ ಭಕ್ತರು ಸ್ವಾಮಿಯ ದರ್ಶನವನ್ನು ಪಡೆಯುತ್ತಾರೆ. ಅಲ್ಲದೆ ಧನುರ್ಮಾಸದ ವಿಶೇಷ ಪೂಜಾ ಅವಧಿಯಲ್ಲಿ ಇತರ ರಾಜ್ಯಗಳಿಂದಲೂ ಸಹ ಅನೇಕ ಸಂಖ್ಯೆಯಲ್ಲಿ, ಅಂದರೆ ಪ್ರತಿದಿನ ಒಂದು ಲಕ್ಷದಂತೆ ಬಂದು ಸ್ವಾಮಿಯ ದರ್ಶನ ಭಾಗ್ಯವನ್ನು ಪಡೆಯುತ್ತಾರೆ. ಈ ವೈಕುಂಠ ಏಕಾದಶಿಯು ತಮಿಳು ಮಾರ್ಗಶಿ ಮಾಸದಲ್ಲಿ ಬರುತ್ತದೆ. ಈ ಮಾಸದ ಮೊದಲು ಹತ್ತು ದಿನ ಹಗಲು ಮತ್ತು ಆನಂತರ ಹತ್ತು ದಿನ ರಾತ್ರಿಕಾಲದಲ್ಲಿ ಉತ್ಸವಗಳನ್ನು ಮಾಡಲಾಗುತ್ತದೆ. ಆ ರಾತ್ರಿಯ ಮೊದಲ ದಿನವೇ ವೈಕುಂಠ ಏಕಾದಶಿ ಎಂದು ಹೇಳಲಾಗುತ್ತದೆ. ಆ ದಿನ ವೈಕುಂಠದ ಬಾಗಿಲನ್ನು ತೆರೆದಿರುತ್ತದೆಂದು ಆಳ್ವರು ತಿಳಿಸಿರುತ್ತಾರೆ. ಅಲ್ಲದೆ ಶ್ರೀ ರಂಗನಾಥನಿಗೆ ಈ ದೇವಾಲಯದಲ್ಲಿ ಜ್ಯೇಷ್ಠಾಭಿಷೇಕ, ಬ್ರಹ್ಮೋತ್ಸವ, ರಥೋತ್ಸವ, ಗಜೇಂದ್ರ ಮೋಕ್ಷ ಉತ್ಸವ ಮತ್ತು ವಸಂತೋತ್ಸವಗಳನ್ನು ಸಹ ಆಚರಿಸುತ್ತಾರೆ. ಈ ದೇವಾಲಯಕ್ಕೆ ಪ್ರತಿನಿತ್ಯವೂ ಸಹ ಭೇಟಿ ನೀಡಬಹುದು. ಈ ದೇವಾಲಯಕ್ಕೆ ಭಕ್ತರು ಬಂದು ಶ್ರೀ ರಂಗನಾಥನ ದರ್ಶನವನ್ನು ಪಡೆದು ಪುನೀತರಾಗುತ್ತಾರೆ. ಇದಿಷ್ಟು ಈ ದೇವಾಲಯದ ನಮಗೆ ತಿಳಿದಷ್ಟು ಮಾಹಿತಿಯಾಗಿದೆ. ಈ ದೇವಾಲಯಕ್ಕೆ ಭೇಟಿ ನೀಡಿ ಶ್ರೀರಂಗನ ಆಶೀರ್ವಾದ ಪಡೆದವರು ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಿ. ಸ್ನೇಹಿತರೆ, ಪ್ರತಿ ಹಿಂದೂ ದೇವಾಲಯಗಳಿಗೆ ತನ್ನದೇ ಆದ ವೈಶಿಷ್ಟ್ಯ, ಸ್ಥಳ ಪುರಾಣ ಮತ್ತು ರೋಚಕ ಇತಿಹಾಸಗಳನ್ನು ಹೊಂದಿರುತ್ತದೆ. ಅಂತಹ ಕಥೆಗಳನ್ನು ನಿಮ್ಮ ಮುಂದಿಡುವುದೇ ನಮ್ಮ ಉದ್ದೇಶವಾಗಿದೆ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ನಮ್ಮೊಂದಿಗೆ ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಆರೋಗ್ಯದಿಂದ ಸಂತೋಷದಿಂದಿರಿ. ವಂದನೆಗಳು.